ಹೌದು
ಪುನೀತ್ ಸರ್ ಜೊತೆ ಸಾಕಷ್ಟು ಸಿನಿಮಾಗಳನ್ನ ಮಾಡಿದ್ರ, ಅವ್ರ ಜೊತೆ ನೆನ್ಸ್ಕೊಳ್ಳೋದಂತ ಸಿನಿಮಾ ಯಾವುದು? ತುಂಬ ಇವತ್ತಿಗೂ ನನಗೆ Doddmane Huduga ಸಖತ್ ಇಷ್ಟ.
ಸರ್, ಅವ್ರ ಜೊತೆ ಇವತ್ತು ಹೌದು ಸರ್, ಅದೇ ಅಂತಲ್ಲ, ಇವಾಗ ನಾನು ಒಂದೊಂದು ಸಿನಿಮಾ ಹೇಳ್ಕೊಂಡೋದ್ರು ಆ ಆ ಅಂದ್ಕೊಂಡೇ ಹೋಗ್ತಾರೆ ನೀವು. ಇವಾಗ ವಂಶಿ, ಹುಡುಗರು, ತಿರ್ಗಿ ಅದಾದಮೇಲೆ ಇದು ಪವರ್, ತಿರ್ಗಿ ಅದಾದಮೇಲೆ Doddmane Huduga, ತಿರ್ಗಿ ಅದಾದಮೇಲೆ ಯಾವುದು ಜಾಕಿ, ಅಣ್ಣ ಬಾಂಡ್, ಇದೆಲ್ಲ ಅವ್ರು ಅವ್ರ ಜೊತೆ ಮಾಡಿರೋದು ಅಷ್ಟು ಸಿನಿಮಾಗಳ ಜೊತೆಲೇ ನಾನು ಮಾಡ್ಕೊಂಬಂದೆ. ಲಾಸ್ಟ್ ಲಾಸ್ಟ್ ಇದು ಯಾವುದೋ ಜೇಮ್ಸ್ ಮಾಡಿದ್ವಿ, ಚೇಸ್ ಗೀಸ್ ಎಲ್ಲ ಫೈಟೆಲ್ಲ ಮಾಡಿದ್ವಿ. ಅದಾದಮೇಲೆ ನನಗೆ ಒಂದೇ ಒಂದು ಇವತ್ತಿಗೂ ನನಗೆ ಏನಂತಂದರೆ, ಒಂದು ಕಡೆ ನಾನು ನನ್ನ ನಿಜವಾಗ್ಲೂ ನಾನು ಭಾಗ್ಯ ಅನ್ಕೊಬೇಕು, ಒಂದು ಕಡೆ ಅಯ್ಯೋ ಇದೇನಾ ಅಂತ ಅನ್ಸ್ಬಿಟ್ಟು. ಆ ಥರ ಲಕ್ಕಿ ಮ್ಯಾನ್ ಅನ್ನೋ ಒಂದು ಸಿನಿಮಾದಲ್ಲಿ ಅವ್ರನ್ನ ಭಗವಂತನ ಥರ ತೋರಿಸೋಂಥ ಒಂದು ಆ್ಯಕ್ಷನ್ ಸೀಕ್ವೆನ್ಸ್ ಇತ್ತು. ಬಟ್ ಅದನ್ನು ಕೆಲಸ ಮಾಡೋಂಥ ಅವಕಾಶ ನನಗೆ ಸಿಕ್ತು, ಅವ್ರನ್ನ ಭಗವಂತನ ಥರ ತೋರಿಸೋದು ಒಂದು ಅವಕಾಶ ಸಿಕ್ತು. ಬಟ್ ಆದರೆ ಅದೇ ಲಾಸ್ಟು ಅನ್ನೋದು ನಿಜವಾಗ್ಲೂ ಒಂದು ತುಂಬ ಮನಸ್ಸಿಗೆ ನೋವು ಕೊಡುವಂಥ ಒಂದು ವಿಷಯ. ನಿಜವಾಗ್ಲೂ ಆ ಥರ ಒಂದು ಒಳ್ಳೆಯ ವ್ಯಕ್ತಿನ ಇಷ್ಟು ಬೇಗ ನಾವು ಕಳ್ಕೊಂಬಿಟ್ವ, ಇಂಡಸ್ಟ್ರಿ ಕಳ್ಕೊಂತ ಅನ್ನೋದೊಂದು ಬೇಜಾರಿದೆ.
ಓಕೆ.